ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ತುಳಸಿ ಹಬ್ಬ. ಎಲ್ಲರೂ ಕೂಡ ಮನೇಲಿ ಈಗಾಗಲೇ ಪೂಜೆ ಮಾಡಿರ್ತೀರಾ. ನಾನು ಕೂಡ ಪೂಜೆ ಎಲ್ಲ ಮಾಡಿ ಅಂಗಡಿ ಬಾಗಿಲು ತೆಗೆಯಷ್ಟೊತ್ತಿಗೆ ತುಂಬಾನೇ ಲೇಟ್ ಆಗಿತ್ತು. ಆದರೂ ಕೂಡ ಸ್ವಲ್ಪ ಲೇಟಾಗಿ ಅಂಗಡಿ ಬಾಗಿಲು ತೆಗೆದ್ರೂ ಎಷ್ಟೆಲ್ಲ ಬ್ಲೌಸ್ ಸ್ಟಿಚ್ ಮಾಡಿದೆ, ಏನು ಕೆಲಸ ಮಾಡಿದೆ ಅನ್ನೋದನ್ನೇ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಕೆಲವ್ರಿಗೆ ಇದು ಮೋಟಿವೇಟ್ ಆಗಲಿ ಅಂತ ಅಷ್ಟೇನೆ. ಯಾಕಂದರೆ ಎಲ್ಲಾದರೂ ಫಂಕ್ಷನ್ಗೆ ಹೋಗಿ ಬಂದ್ವಿ, ಏನೋ ಕೆಲಸ ಇತ್ತು, ಇವತ್ತು ಮನೇಲೂ ಕೂಡ ತುಂಬ ಕೆಲಸ ಮಾಡಿದ್ವಿ, ಸ್ಟಿಚಿಂಗ್ ಮಾಡೋದಕ್ಕಾಗಲ್ಲ ಅಂತ ಒಂದೊಂದ್ಸಲ ಲೇಸಿನೆಸ್ ಆಗ್ಬಿಡುತ್ತಲ್ವಾ. ಹಾಗಾಗಿ ನಾವು ಆ ಥರ ಮಾಡೋದ್ರಿಂದ ನಮ್ಮ ಕೆಲಸ ಪೆಂಡಿಂಗ್ ಆಗ್ಬಿಡುತ್ತೆ. ಮಾರನೇ ದಿನ ಆದ್ರೂ ಅದನ್ನ ನಾವೇ ಮಾಡಬೇಕು. ಅದ್ರ ಬದಲಿಗೆ ಕಂಪ್ಲೀಟಾಗಿ ಅವತ್ತಿನ ಕೆಲಸ ಮಾಡೋದಕ್ಕಾಗಲ್ಲ ಅಂದ್ರೂ ಸ್ವಲ್ಪನಾದ್ರೂ ಮಾಡ್ಕೊಂಡ್ರೆ ಮಾರನೇ ದಿನಕ್ಕೆ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ಅನ್ನೋ ಇಂಟೆನ್ಷನಿಂದ ಹೇಳ್ತಾ ಇದ್ದೀನಿ ಅಷ್ಟೇನೆ. ಬನ್ನಿ, ಇವತ್ತು ಸಿಂಪಲ್ ಆಗಿ ಮನೇಲಿ ಹೇಗೆ ಪೂಜೆ ಮಾಡಿದ್ದೆ, ಹಾಗೆ ಅಂಗಡಿಗೆ ಬಂದಮೇಲೆ ಯಾವ್ಯಾವ್ದು ಇವತ್ತು ನಾನು ಸ್ಟಿಚಿಂಗ್ ಮಾಡಿದ್ದೀನಿ ಅದನ್ನು ನಿಮಗೆ ತೋರಿಸ್ತೀನಿ. ಒಂದು ಬಫ್ ಸ್ಲೀವನ್ನು ಸ್ಟಿಚ್ ಮಾಡಿದೆ, ಇನ್ನೊಂದು ನಾರ್ಮಲ್ ಲೈನಿಂಗ್ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ, ಒಂದು ಚೂಡಿದಾರ್ ಪ್ಯಾಂಟನ್ನು ಸ್ಟಿಚ್ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕಟಿಂಗ್ ಎಲ್ಲ ಮಾಡಿಟ್ಬಿಟ್ಟು ಮನೆ ಕೂಡ ಬೇಗ ಹೋಗಬೇಕಿತ್ತು, ಒಂದು 6:30 ಅಷ್ಟರಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ತಾ ಇದ್ದೀನಿ. ಹಿಂದಿನ ದಿನನೇ ಕಟಿಂಗ್ ಮಾಡಿ ಇಟ್ಬಿಟ್ರೆ ಸ್ಟಿಚಿಂಗ್ ಎಲ್ಲ ಬೇಗ ಆಗ್ಬಿಡುತ್ತೆ. ನೀವು ಯಾರಾದರೂ ಅಷ್ಟೇ ಮನೇಲಾದರೂ ಸ್ಟಿಚ್ ಮಾಡೋರಾಗಿರಲಿ ಅಥವಾ ಅಂಗಡಿ ಇಟ್ಕೊಂಡಿರಲಿ, ಅಂಗಡಿ ಇಟ್ಕೊಂಡಿರೋರಂತೂ ಈ ರೀತಿ ಎಲ್ಲ ಅವರು ಟೈಮ್ ಟು ಟೈಮ್ ಎಲ್ಲನೂ ಕೂಡ ಫಾಲೋ ಮಾಡ್ತಾ ಇರ್ತಾರೆ. ಆದರೆ ಮನೇಲಿ ಹೊಲಿಯೋರ್ಗೇನೆ ಸ್ವಲ್ಪ ಕಷ್ಟ ಆಗೋದು. ಈ ಥರ ಪೂಜೆ ಎಲ್ಲ ಮಾಡಿದಾಗ ಸ್ಟಿಚಿಂಗ್ ಮಾಡೋದಕ್ಕೆ ಮನಸ್ಸೇ ಆಗೋದಿಲ್ಲ. ಹಾಗಾಗಿ ನೀವು ಕೂಡ ಅಷ್ಟೇ, ಏನೇ ಇದ್ರೂ ಅವತ್ತಿನ ಕೆಲಸ ಅವತ್ತು ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಳ್ಳಿ, ಕೆಲಸ ಮಾಡಿ. 100% ನೀವು ಅಂದ್ಕೊಂಡ ಹಾಗೆ ನಿಮ್ಮ ಕೆಲಸ ಎಲ್ಲ ಆಗ್ತಾ ಇರುತ್ತೆ. ಬನ್ನಿ, ಈಗ ನಾನು ಸ್ಟಿಚಿಂಗ್ ಮಾಡಿರೋಂಥ ಬ್ಲೌಸ್ನ ತೋರಿಸ್ತೀನಿ.
ಅದಕ್ಕಿಂತ ಮೊದಲು ನಮ್ಮನೇಲಿ ತುಳಸಿ ಪೂಜೆ ಹೇಗೆ ಮಾಡಿದ್ದೀನಿ ಅಂತ ನೋಡಿ. ಹೊಸ ವೀವರ್ಸ್ ಈ ಚಾನಲಲ್ಲಿ ಇರ್ತೀರಾ, ನೀವು ಕೂಡ ನೋಡ್ಲಿ ಅಂತ ಶೇರ್ ಮಾಡಿದ್ದೀನಿ ಅಷ್ಟೇ. ಬೆಳಗ್ಗೆ 7:30 8 ಗಂಟೆ ಒಳಗಾಗಿ ಪೂಜೆನ ಮುಗಿಸ್ಕೊಂಡೆ. ಮತ್ತೆ ಮನೆ ಕೆಲಸ, ಅಡುಗೆ, ಟಿಫನ್ನು ಎಲ್ಲನೂ ಕೂಡ ಮುಗಿಸಿ ನಾನು ಅಂಗಡಿಗೆ ಬರೋ ಅಷ್ಟು ಹೊತ್ತಿಗೆ ಮಧ್ಯಾಹ್ನ 1:30 ಆಗೋಗಿತ್ತು. ತುಂಬ ಲೇಟಾಗಿತ್ತು. ಆದರೂ ಕೂಡ ಇನ್ನು ಸಂಜೆ ಬೇಗ ಹೋಗಬೇಕು, ಸಂಜೆ ಕೂಡ ಹೊಸ್ಲಿಗೆ ದೀಪ ಹಚ್ಚಬೇಕು, ಅದೆಲ್ಲನೂ ಕೆಲಸ ಇರುತ್ತೆ. ಹಾಗಾಗಿ ಯೋಚನೆ ಮಾಡಿದೆ, ಹೋಗ್ಲಾ ಬೇಡವಾ, ಏನು ಮಾಡೋದು ಅಂತ. ಹೋಗ್ಲಿಲ್ಲ ಅಂತಂದರೆ ಕೆಲಸ ಪೆಂಡಿಂಗ್ ಆಗಿಬಿಡುತ್ತೆ. ಹಿಂದಿನ ದಿನ ಒಂದು ಬ್ಲೌಸ್ನ ಅರ್ಧ ಸ್ಟಿಚ್ ಮಾಡಿ ಇಟ್ಬಿಟ್ಟು ಬಂದಿದೆ. ಅಟ್ಲೀಸ್ಟ್ ಅದನ್ನಾದರೂ ಕಂಪ್ಲೀಟ್ ಮಾಡ್ಬಿಟ್ಟು ಬರೋಣ, ಮತ್ತೆ ಇನ್ಯಾವುದಾದ್ರೂ ಕಟ್ಟಿಂಗ್ ಆದರೂ ಮಾಡೋಣ ಅಂತ ಹೇಳಿ ಅಂಗಡಿಗೆ ಬಂದೆ. ಒಂದೊಂದ್ಸಲ ಏನಾಗುತ್ತೆ, ಸ್ಟಿಚಿಂಗ್ ಮಾಡಿರೋ ಬ್ಲೌಸ್ ಈಸ್ಕೊಳ್ಳೋದಕ್ಕಾದ್ರೂ ಬರ್ತಾರೆ ಅಥವಾ ಹೊಸ ಬ್ಲೌಸ್ಗಳನ್ನ ಕೊಡೋದಿಕ್ಕೆ ಬರ್ತಾರೆ. ಹಾಗಾಗಿ ಕೆಲಸ ಮಾಡಲಿಲ್ಲ ಅಂದ್ರೂ ಅಂಗಡಿ ಓಪನ್ ಮಾಡ್ಬಿಟ್ಟಾದ್ರೂ ಕುತ್ಕೊಳ್ಳೋಣ ಅಂತ ಹೋಗ್ತಾ ಇರ್ತೀನಿ. ಮಿಸ್ ಅಂತೂ ಮಾಡಲ್ಲ. ತೀರಾ ಆಗದೇ ಇಲ್ಲ ಹೋಗೋದಕ್ಕೆ ಅಂದಾಗ ಮಾತ್ರ ನಾನು ರಜೆ ತಗೋತಾ ಇರ್ತೀನಿ. ಅದು ಅಲ್ಲದೆ ಈ ಥರ ಹಬ್ಬ ಹರಿದಿನಗಳಲ್ಲಿ ಅಂಗಡಿಲೂ ಕೂಡ ಒಂದಷ್ಟು ಅಮೌಂಟ್ ಏನಾದರೂ ಬಂದರೆ ತುಂಬ ಖುಷಿ ಆಗುತ್ತೆ. ಹಬ್ಬದ ದಿನ ಮಹಾಲಕ್ಷ್ಮಿ ರೂಪದಲ್ಲಿ ದುಡ್ಡು ಸಿಕ್ಕಿದೆಯಲ್ಲ ಅಂತ ತುಂಬಾನೇ ಖುಷಿ ಆಗುತ್ತೆ. 10 ರೂಪಾಯಿ ಆಗಿರಲಿ, 100 ರೂಪಾಯಿ ಆಗಿರಲಿ, 1000 ರೂಪಾಯಿ ಆಗಿರಲಿ, ಅವತ್ತಿನ ದಿನ ಏನಾದರೂ ಬೋಣಿ ಮಾಡಿ ದುಡ್ಡು ಕೈಗೆ ಬಂತು ಅಂದರೆ ತುಂಬ ಖುಷಿ ಆಗುತ್ತೆ. ಅದನ್ನು ತಗೊಂಡು ಹೋಗಿ ಮನೇಲಿಟ್ಟು, ಅಂದರೆ ದೇವ್ರ ಮುಂದೆ ಇಟ್ಟು ನಮಸ್ಕಾರ ಮಾಡಿ ಹೀಗೆ ಪ್ರತಿದಿನ ಒಳ್ಳೆ ರೀತಿ ಬಿಸ್ನೆಸ್ ಆಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಿಂದಿನ ದಿನನೇ ಇದೆಲ್ಲನೂ ಕೂಡ ಕಟಿಂಗ್ ಮಾಡಿ ಇಟ್ಟು ಒಂದು ಬ್ಲೌಸನ್ನು, ಅಂದರೆ ಬ್ಲೂ ಕಲರ್ದು ಲೈನಿಂಗ್ ಬ್ಲೌಸನ್ನು ಅರ್ಧ ಸ್ಟಿಚ್ ಮಾಡಿದ್ದೆ. ಇವತ್ತು 1:30ಗೆ ಅಂಗಡಿ ಬಾಗಿಲು ಓಪನ್ ಮಾಡಿ ಒಂದು ಲೈನಿಂಗ್ ಬ್ಲೌಸು ಮತ್ತೆ ಅದು ಅರ್ಧ ಆಗಿದ್ದಂಥ ಬ್ಲೌಸ್ನ ಪೂರ್ತಿ ಕಂಪ್ಲೀಟ್ ಮಾಡಿದೆ. ಒಂದು ಚೂಡಿದಾರ್ ಪ್ಯಾಂಟನ್ನು ಸ್ಟಿಚ್ ಮಾಡಿದೆ. ಇದಿಷ್ಟು ಮಾಡೋಷ್ಟೊತ್ತಿಗೆ ಒಂದು 6 ಗಂಟೆ ಆಯಿತು. ಆಮೇಲೆ ಒಂದು ಅರ್ಧ ಗಂಟೆ ಒಂದೆರಡು ಮೂರು ಬ್ಲೌಸ್ನ ಕಟಿಂಗ್ ಮಾಡಿ ಇಟ್ಬಿಟ್ಟು ಮತ್ತೆ ಮನೆಗೆ ಹೋದೆ. ಯಾಕಂದ್ರೆ ತುಳಸಿ ಹಬ್ಬದ ದಿನ ಸಂಜೆ ಕೂಡ ಹೊಸ್ಲಿಗೆಲ್ಲ ದೀಪ ಹಚ್ಚಬೇಕು, ಮನೇಲಿ ದೇವ್ರ ದೀಪ ಹಚ್ಚಬೇಕು ಸಂಜೆ ಹೊತ್ತು ಅಂತ ಹೇಳಿ 6:30ಗೆಲ್ಲ ಮನೆಗೆ ಹೋದೆ. ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲಿಗೆ ದೀಪ ಹಚ್ಚಿ, ತುಳಸಿ ಗಿಡದ ಮುಂದೆ ಮತ್ತೆ ದೇವ್ರ ಮುಂದೆ ಎಲ್ಲ ದೀಪ ಹಚ್ಚಿ ಪೂಜೆ ಮಾಡಿ ಒಂದಿಬ್ಬರನ್ನಾದ್ರೂ ಕರೆದು ಕುಂಕುಮ ಕೊಡೋಣ ಅಂತ ಅನ್ಕೊಂಡು ಬೇಗನೆ ಮನೆಗೆ ಹೋದೆ. ಅಂದ್ಕೊಂಡ ಹಾಗೆ ಅಂಗಡಿಲೂ ಕೂಡ ಕೆಲಸ ಆಯ್ತು, ಮನೇಲೂ ಕೂಡ ಪೂಜೆ ಎಲ್ಲ ಚೆನ್ನಾಗಾಯ್ತು. ಈ ಬ್ಲೂ ಕಲರ್ ಲೈನಿಂಗ್ ಬ್ಲೌಸ್ಗೆ ಇದಕ್ಕೆ ಬ್ಯಾಕ್ ಸೈಡು ಸಿಂಪಲ್ ನೆಕ್ ಇಟ್ಟಿದ್ದೀನಿ, ಹಾಗೆ ಒಂದು ಲೇಸ್ ವರ್ಕನ್ನು ಮಾಡಿದ್ದೀನಿ. ಸ್ಲೀವ್ಗೆ ಮಾತ್ರ ಬಫ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಈ ಒಂದು ಬ್ಲೌಸ್ಗೆ 500 ರುಪೀಸ್ ನಾನು ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ನಾರ್ಮಲ್ ಲೈನಿಂಗ್ ಬ್ಲೌಸು, ಅದಕ್ಕೆ 350 ತೊಗೊಂಡಿದ್ದೀನಿ. ಒಂದು ಚೂಡಿದಾರ್ ಪ್ಯಾಂಟು, ಅದಕ್ಕೆ 150 ತೊಗೊಂಡಿದ್ದೀನಿ. ಟೋಟಲ್ ಆಗಿ 1000 ರೂಪಾಯಿ ಕೆಲಸ ಅಂತೂ ಆ ದಿನ ಮಾಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದಿದ್ದೀನಿ, ತುಂಬ ಕೆಲಸ ಮಾಡಿದ್ದೀನಿ, ಸುಸ್ತಾಗಿದೆ, ಟಯರ್ಡ್ ಆಗಿದೆ ಅಂತ ಹೇಳಿ ನಾನು ಅಂಗಡಿ ಬಾಗಿಲು ಓಪನ್ ಮಾಡಲಿಲ್ಲ ಅಂದಿದ್ರೆ, ಕೆಲಸ ಮಾಡಲಿಲ್ಲ ಅಂದಿದ್ರೆ ಈ ಎರಡು ಬ್ಲೌಸ್ ಕೂಡ ನಾನು ಫಿನಿಶ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗೆ 1000 ರೂಪಾಯಿ ಕೆಲಸ ಕೂಡ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. ಇದು ಪೆಂಡಿಂಗ್ ಆಗ್ತಾ ಇತ್ತು, ಮಾರನೇ ದಿನ ಮಾಡ್ಕೋಬೇಕಾಗಿತ್ತು. ಹೇಗೋ ಮನಸ್ಸು ಮಾಡಿ ಅಂಗಡಿ ಬಾಗಿಲನ್ನ ತೆಗ್ದಿದ್ದಕ್ಕೆ ಈ ಬ್ಲೌಸ್ ಕೂಡ ಫಿನಿಶಿಂಗ್ ಆಯಿತು. ಹಾಗೆ ಮಾರನೇ ದಿನಕ್ಕೆ ಬೇಕಾಗಿರುವಂಥ ಒಂದೆರಡು ಬ್ಲೌಸ್ ಕೂಡ ಕಟಿಂಗ್ ಮಾಡಿ ಇಟ್ಟೆ. ನೀವು ಕೂಡ ಯಾರೆಲ್ಲ ಅವತ್ತಿನ ಕೆಲಸ ಅವತ್ತು ಮುಗಿಸ್ಲೇಬೇಕು ಅಂತ ಕೆಲಸ ಮಾಡ್ತೀರಾ ಅಂದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ತುಂಬಾ ಜನರಿಗೆ ಅದು ಮೋಟಿವೇಟ್ ಆಗುತ್ತೆ. ನಮ್ಮನ್ನ ಫಾಲೋ ಮಾಡೋರು ಕೂಡ ತುಂಬಾ ಜನ ಇರ್ತಾರಲ್ವಾ, ಹಾಗಾಗಿ ನಾವು ಕೂಡ ಯಾಕೆ ಈ ರೀತಿ ಮಾಡಬಾರ್ದು ಅಂತ ಅವ್ರಿಗೂ ಕೂಡ ಅನ್ಸುತ್ತೆ. ಹಾಗೆ ಈ ಬ್ಲೌಸ್ ಡಿಸೈನ್ಗಳು ನಿಮ್ಗೆ ಇಷ್ಟ ಆಗಿದ್ಯಾ, ಮತ್ತೆ ನನ್ನ ಈ ಒಂದು ಪುಟ್ಟ ಮೋಟಿವೇಶನ್ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ಸ್ ಅಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?